ಸ್ನೇಹಿತರೆ ನೋಡಿ ಇವರು ಕೆಲಸದವರು ಅಂದರೆ ಇದು ಜಮೀನೆಲ್ಲ ಇವು ಬೇರೆಯವ್ರದ್ದು ಬಟ್ ಇವ್ರು ಇಲ್ಲಿ ಕೆಲ್ಸಕ್ಕಿದ್ದಾರೆ ಎಂತ ಎಂತಿಸ್ತಾರೆ ನೀಕೆ ಡಬ್ಲು ಐದು ಒಂದಲ್ಲ ಐದು ಸಾವಿರ ಅಷ್ಟೇ ಅಂತ ನೋಡಿ ತಿಂಗ್ಳಿಗೆ ಕೊಡೋದು ಇವರು ಐದು ಸಾವಿರಕ್ಕೆ ಇಷ್ಟೆಲ್ಲ ಕೆಲಸ ಮಾಡ್ತಾರೆ ಸಾಯಂತ್ರಮ್ ಸಾಯಂತ್ರಕ್ಕ ಪದ್ಧನ ಎಂತ ಎಂತ ಹೋಗು ನಾಲ್ಕು ಗಂಟೆಗೆ ಆಗಲ್ಲ ವಾಹ್ ನಾಲ್ ಗಂಟೆಗೆ ಹೊಸ್ತೆ ಮಳ್ಳಿಯ ಏಳು ಗಂಟೆಗೆ ಬರ್ತಾವ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದರೆ ಸಾಯಂಕಾಲ ಏಳು ಗಂಟೆವರೆಗೂ ಕೆಲಸ ಮಾಡ್ಬೇಕಂತೆ ಬರೀ ಐದು ಸಾವಿರಕ್ಕೆ ನೋಡಿರಿ ಹೆಂಗಿದೆ ಪರಿಸ್ಥಿತಿ ಜ ಓನರ್ ಎಲ್ಲ ಇದ್ದಾರೆ ಇಲ್ಲಿ ಕೆಲಸ ಮಾಡ್ತಾರೆ ಇವ್ರ ಹೆಸರು ಆದಿನಾರಾಯಣ ಅಂತೆ ಆದಿನಾರಾಯಣ್ ಎಂಥ ಎಂತ ಸಮಸ್ಥರಿಂದ ಪಣಿಸ್ತೀವಿ ನಾವು ಮೂರು ಸಂಸ್ಥೆ ಅಂತ ಮೂರು ವರ್ಷದಿಂದ ಕೆಲಸ ಮಾಡ್ತಾವ್ರಂತೆ ಇಲ್ಲಿ ಇವರು ಭಾಳ ಬೇಜಾರಾಗುತ್ತೆ ಐದು ಸಾವಿರಕ್ಕೆ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಸಂಜೆ ಏಳು ಗಂಟೆ ತಕ್ಕ ಅಂದರೆ ಭಾಳ ಕಷ್ಟ ಇಲ್ಲಿ ನೋಡ್ತಿದ್ದೀರಲ್ಲ ಭತ್ತ ಮತ್ತು ಮುಸ್ಕಿನ ಜೋಳ ಎಲ್ಲ ಹಾಕಿದನ್ನೆಲ್ಲ ನೋಡ್ಕೊಳ್ಳೋದು ಅವ್ರೆ ಮತ್ತೆ ಇದನ್ನು ನೀರೆಲ್ಲ ಹಾಯಿಸೋದು ಮತ್ತು ಎಮ್ಮೆ ಎಂತಂದು ಎಮ್ಲು ಇವು ಎಂತಂದು ಇವಿ ಇವಿ ಹದಿನೇಳು ಹದಿನೇಳು ಅಂದರೆ ಟೋಟಲಾಗಿ ಎಮ್ಮೆ ಮತ್ತು ಹಸುಗಳು ಹದಿನೇಳು ಇದ್ದಾವೆ ಇದನ್ನೆಲ್ಲ ನೋಡ್ಕೊಳ್ಳೋದು ಓಕೆ ನೀರು ಮೇವು ಅದು ಎಲ್ಲ ಹಾಕೋದು ಇವರೇನೆ ಇದನ್ನೆಲ್ಲ ನೋಡ್ಕೊಳ್ಳೋದು ಇವರೇನೆ ನೋಡಿ ಎಷ್ಟು ಕಷ್ಟ ಜೀವನ ನಾವೇನೋ ಅಂದ್ಕೊಳ್ತೀವಿ

ఇది వాడ వాడు వాడికి ఎంత ఇస్తారు డైలీ వాడు పొద్దున పోతాడు సాయంత్రం వస్తాడు వాడు మధ్యాహ్నం మధ్యాహ్నకి వస్తాడు మగసుకుంటే మధ్యాహ్నకే బా బట్ ఇవరదు సాయంకాలి మగడుకి ఎంత ఇస్తారు డబ్బులు వాడికి మొగుడు ఐదు ఐదు వందల ನೋಡಿ ಅವನ ಮಗ ಬೆಳಗ್ಗೆ ಹೋಗಿ ಐದು ಗಂಟೆಗೆ ಬರ್ತಾ ಮಧ್ಯಾಹ್ನ ಎರಡು ಗಂಟೆಗೆ ಬರ್ತಾನಂತೆ ಐನೂರು ರೂಪಾಯಿ ಅಂತೆ ಅಲ್ಲಿಗೆ ಐನೂರು ರೂಪಾಯಿ ಇವರು ಬೆಳಿಗ್ಗೆ ಸಾಯಂಕಾಲ ತ ಕಡೆ ದುಡ್ರೆ ಐದು ಸಾವಿರ ತಿಂಗಳಿಗೆ ನೋಡಿ ಎಲ್ಲಿಂದ ಎಲ್ಲಿಗಿದೆ ಜೀವನ ಇವರು ನೋಡಿ ಇದರಷ್ಟಿಂದ ಕೆಲಸ ಮಾಡ್ತಿದಾರಂತೆ ಬರೀ ಐದು ಸಾವಿರಕ್ಕೆ ಅವ್ರಿಗೆ ಬೇಜಾರಾಗ್ಬಿಟ್ಟು ಅದಕ್ಕೆ ಅವ್ರು ಇಲ್ಲಿ ಕೆಲಸ ಬಿಡ್ತಾರಂತೆ ಕೆಲಸ ಬಿಟ್ಟು ಬೇರೆ ಊರಿಗೆ ಹೋಗ್ತಾರಂತೆ ಮೇವರ್ಗ ಮಾತ್ರ ಇಲ್ಲಿ ಕೆಲಸ ಮಾಡ್ತಾರಂತೆ ಆಮೇಲೆ ಇರಲ್ವಂತೆ ಆಕಡೆ ಆ ಕಡೆ ಜಮೀನು ಚೂಸ್ಕೊಳ್ತಾವ ಇದೇ ಒಡೆ ಎಂತಾರಂಟ ಅವರು ಆ ಜಮೀನಾರಿನ ಎಷ್ಟು ಕೊಡ್ತಾರೆ ಅಂತ ಗೊತ್ತಿಲ್ಲ ಒಂದು ಇನ್ನೂ ಕೇಳಿಲ್ಲ ಅಂತಿಲ್ಲ ಐದು ಸಾವಿರ ಬಟ್ ಜಾಸ್ತಿ ಸಿಗುತ್ತೇನಂತ ಹೋಗ್ತಾರೆ ಆಸೆಯಿಂದ ಏನು ಮಾಡೋದು ಕಷ್ಟ ಐತೆ ಜೀವನ ಎಲ್ಲಿಂದ ಎಲ್ಲಿ ತಿನ್ನಬೇಕು ಕೆಲಸ ಮಾಡಲೇಬೇಕು ಬಟ್ ತುಂಬ ಎಂದ ಎಂಗೆಂತ ವಯಸ್ಸಾಗಿ ವಯಸ್ಸು ಎಂಬೈ ಎಂಬೈ ಎಂಟೆ ಅರವಯ ಎಪ್ಪತ್ತು ಹ್ಞೂ ಎಂಬೈ ಎಂಟೆ ನನಗೆ ಎಂತ ಎಂತ ಎಷ್ಟೊಂದು ಗೊತ್ತಾಗ್ತಿಲ್ಲ ಮೋಸ್ಟ್ಲಿ ಒಂದು ಎಪ್ಪತ್ತು ವರ್ಷ ಅಂತ ಅಂದ್ಕೊಳ್ತೀನಿ ಇಲ್ಲ ಅರವತ್ತು ಇಲ್ಲ ಎಪ್ಪತ್ತು ಅರವೈ ತರ್ವತ ಯಾವಿ ಅರವೈ ತರ್ವತ ಎಂಬ ಹಾಂ ಓ ಅಲ್ಲಿಗೆ ಎಪ್ಪತ್ತು ವರ್ಷ ಎಣ್ ಅಂದ್ರೆ ಯಾವ ಅಂದ್ರೆ ಐವತ್ತು ಅರವೈ ಅಂದ್ರೆ ಅರವತ್ತು ಎಂಬೈ ಅಂತಂದ್ರೆ ಎಪ್ಪತ್ತು ನೀಂದ ನೋಡಿ

ಓಹ್ ಅವ್ರ ಕೆಲಸ ಮಾಡೋದು ಅವ್ರು ತಿನ್ನೋದು ಬೇರೆ ಎಲ್ಲೂ ಬೇರೆ ಇದಕ್ಕೂ ಹೋಗೋಲ್ಲ ಅಂತ ಹೇಳ್ತಾರೆ ನೋಡಿ ಅವ್ರು ಹೇಳ್ತಾರೆ ಕೈಯಲ್ಲಿ ಶಕ್ತಿ ಎಲ್ಲಿ ಇರೋವರೆಗೂ ಅವರು ದುಡಿದು ಅಂತ ಕೈಯಲ್ಲಿ ರಟ್ಟೆ ಶಕ್ತಿ ಇರೋವರೆಗೂ ಅಂತವ್ರು ಹೇಳ್ತಾರೆ ಇವ್ರು ಇಂಥರಲ್ಲ ನಮ್ಮ ಯುವಕರಿಗೆ ಸ್ಫೂರ್ತಿ ಏನು ಮಾಡೋದು ಮಾಡ್ತಾ ಇರ್ಬೇಕಲ್ಲ ಕೆಲಸ ಹಂಗೇನೆ ಓಕೆನಾ ಎಷ್ಟು ಥ್ಯಾಂಕ್ಸ್ ತುಂಬ ಒಳ್ಳೆಯದಾಯಿತು ನನಗೆ ತುಂಬ ಒಳ್ಳೆಯರು ಪಾಪ ತಾತ ಸಖತ್ ಇಷ್ಟ ಆಯಿತು ನನಗೆ ಗೊತ್ತಿದ್ದಂಗೆ ಅವ್ರು ಯಾರೂ ಇರಲಿಲ್ಲ ಇಲ್ಲಿ ನಾವು ಯಾರಪ್ಪ ಕೇಳೋದು ಅಂದ್ಕೊಂಡು ಆಲೇ ನಾವೆಲ್ಲ ಓಪನ್ ಮಾಡಿ ಎಲ್ಲ ಗಾಡಿ ಎಲ್ಲ ನಿನ್ನಿಸಿ ಆಲೇ ನಾನು ಈರುಳ್ಳಿ ಟೊಮಾಟೆ ಎಲ್ಲ ಇದ್ದೆ ಅವಾಗ ಬಂದರು ಹಣ ಇಲ್ಲೂ ಅಡುಗೆ ಮಾಡ್ಕೊಂಡು ಸ್ನಾನ ಮಾಡ್ತೀನಿ ಅಯ್ಯೋ ಮಾಡ್ಕೊ ಅದಕ್ಕೆ ತೊಂದರೆ ಇಲ್ಲ ಅಂತಂದರು ಅದಕ್ಕೆ ಇವಾಗ ಅವ್ರು ಮಾತಾಡಿಸಿ ನನಗೆ ಒಳ್ಳೆಯದಾಯಿತು ನಮಗೆ ತುಂಬ ಒಳ್ಳೆಯದಾಯ್ತು ನನಗೆ ಓಕೆ ಥ್ಯಾಂಕ್ಸ್ ಅಣ್ಣ